ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಇವತ್ತು ಹಲವು ಕಂಪ್ಲೇಂಟ್ಗಳಿಗೆ ಕಾರಣವಾಯಿತು. ಅದರಲ್ಲಿ ತ್ರಿವಿಕ್ರಮ್ ಅವರದ್ದೇ ಕಂಪ್ಲೇಂಟ್ಗಳು ಜಾಸ್ತಿನೇ ಇದ್ವು. ಅಂದರೆ ಅವರು ಶೋಭಾ ಅವರು ಹೊರಗಡೆ ಹೋಗಿದ್ದು, ಅದು bigboss ಪ್ಲ್ಯಾನು ಉಳಿಸೋದಕ್ಕೋಸ್ಕರ ಶಿಶಿರ ಅವರನ್ನು ಅಂತ ತ್ರಿವಿಕ್ರಮ್ ಅವರು ಹೇಳಿದರು. ಇದರಿಂದ sudeep ಅವರು ಕೋಪಗೊಂಡರು. ಆ ವಿಡಿಯೋವನ್ನು ಕೂಡ ಪ್ಲೇ ಮಾಡಿದರು. ನಂತರ ನಡೆದ ಆಟದಲ್ಲಿ ಪಾಯಿಂಟ್ಗಳ ಬಗ್ಗೆ ಕೂಡ ತ್ರಿವಿಕ್ರಮ bigboss point ಅವರಿಗೆ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಅದ್ರ ಬಗ್ಗೆ ಕೂಡ ವಿಡಿಯೋ ತೋರಿಸಿ ಮಾತಾಡಿದರು. ಇವತ್ತು ಶೋ ತುಂಬ ಹಲವು ವಿಡಿಯೋಗಳ ತುಣುಕುಗಳ ಬಗ್ಗೆ ಮಾತಾಡಿದರು. ಅದರಲ್ಲಿ ಇದೆರಡು ಮೂರು ಮುಖ್ಯ ಆದರೆ ಇನ್ನೊಂದು ಮುಖ್ಯವಾದದ್ದು mokshith ಅವರ ಕ್ಯಾಪ್ಟನ್ಶಿಪ್ ಬಗ್ಗೆ. ಇಲ್ಲಿ mokshith ಅವರು ಕ್ಯಾಪ್ಟನ್ ಆಗಬೇಕಿತ್ತು, ತಪ್ಪಿ ಗೌತಮಿ ಆದರು. mokshith ಅವರು ಉಳಿದವ್ರ ಜೊತೆ ಕ್ಯಾಪ್ಟನ್ ಆಗಬೇಕಾದ್ರೆ ನಾನು ಆಗ್ತೀನಿ ಅಂತ ಆಗಬೇಕು, ನನಗೆ ನಿಮ್ಮ ಬೆಂಬಲ ಬೇಕು ಅಂತ ಕೇಳಲಿಲ್ಲ. ನನಗೆ ಬಕೆಟ್ ಹಿಡಿಯುವುದು ಆಗಲ್ಲ, ಮನೆಯವರು ಬಕೆಟ್ ಹಿಡಿತಾರೆ ಅಂತಾರೆ ಗೌತಮಿ ಆಮೇಲೆ manju ಎಲ್ಲ, ನಾನು ಆ ರೀತಿ ಅಲ್ಲ ಅಂತ sudeep ಸರ್ ಹತ್ರ mokshith ಅವರ ಹೇಳ್ಕೊಂಡ್ರು. ಆಗ sudeep ಅವರು ನೀವು ಆಟ ಆಡೋಕ್ಕೆ ಬಂದಿದ್ದೀರೋ ಅವರನ್ನು ಮೆಚ್ಚಿಸೋಕೆ ಬಂದಿದ್ದೀರಾ ಅಂತ ಕೇಳಿದರು. ಕ್ಯಾಪ್ಟನ್ ಆಗಬೇಕಿದ್ದ mokshith ತಪ್ಪಿಸ್ಕೊಂಡ್ರು, ನೀವು ಆಟ ಆಡೋಕ್ಕೆ ಬಂದಿದ್ದೀರಾ, ಆ ಆಟವನ್ನು ಆಡಿ. ಕ್ಯಾಪ್ಟನ್ಗೆ ಯೋಗ್ಯತೆ ಇದ್ದಾಗ ಅಥವಾ ಆ ಸಂದರ್ಭ ಬಂದಾಗ ಎಲ್ಲರೂ ಪ್ರಯತ್ನ ಮಾಡಬೇಕು, ನೀವು ಆ ಪ್ರಯತ್ನ ಮಾಡಲಿಲ್ಲ, ಕೇಳಿದರೆ ತಪ್ಪೇನಾಗ್ತಿತ್ತು ಅಂತ ಹೇಳಿದರು. ಆದರೆ mokshith ಅವರು ಪ್ರಾರಂಭದಲ್ಲಿ ಇದನ್ನು ಒಪ್ಕೊಳ್ಳಿಲ್ಲ. ನನ್ನನ್ನು ಹೋಗಿ ಕ್ಯಾಪ್ಟನ್ ಆಗೋಕ್ಕೆ ಬೆಂಬಲ ಕೇಳಿದರೆ ಬಕೆಟ್ ಅಂತಾರೆ, ಬೇರೆ ಬೇರೆ ರೀತಿ ನಿಂದಿಸ್ತಾರೆ ಅಂತ ಹೇಳಿದರು. ಅದಕ್ಕೆ ನೀವು ಬೇರೆಯವರಿಗೆ ಹೇಳಲ್ವಾ ಬೇರೆ ಬೇರೆ ಮಾತುಗಳು ಅಂತ sudeep ಅವರು ಕೇಳಿದರು. ಅದರ ಜೊತೆ ಮನೆಯ ಸದಸ್ಯರಿಗೆಲ್ಲ ಬೇರೆ ಬೇರೆ ವಿಷಯದಲ್ಲಿ ಹೇಳುವ ಸಂದರ್ಭದಲ್ಲಿ ಅರ್ಥ ಆಯ್ತಾ ಅರ್ಥ ಆಯ್ತಾ ಅಂತೀರಾ, ನಿಮಗೆ ಮಾತ್ರ ಕ್ಯಾಪ್ಟನ್ಶಿಪ್ ಹೇಗೆ ನಡೆಸಬೇಕು, ಮನೇಲಿ ಹೇಗಿರಬೇಕು, bigboss ರೂಲ್ಸ್ಗಳು ಅರ್ಥ ಆಗಿಲ್ಲ ಅಂತ sudeep ಸರ್ ಹೇಳಿದರು. ನಿಜವಾಗಿ mokshith ಅವರಿಗೆ ಬಿಗ್ ಬಾಸ್ನ ರೂಲ್ಸ್ಗಳು ಅರ್ಥವಾಗಿಲ್ಲ ಅಂತ ಅನ್ಸುತ್ತೆ. ಅದಾಗಿದ್ದರೆ ಅವರು ಕ್ಯಾಪ್ಟನ್ಶಿಪ್ಪಿಗೆ ಪ್ರಯತ್ನ ಮಾಡ್ತಿದ್ರು, ಇನ್ನೂ ಚೆನ್ನಾಗಿ ಆಟ ಆಡ್ತಿದ್ರು ಅನ್ನೋದು ಅವರ ಆ್ಯಕ್ಟಿವಿಟಿಯಿಂದ ಸ್ಪಷ್ಟವಾಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.